ತಾಲೂಕು ಒಂದು ಚಿಕ್ಕಂಬಿ ಅಂತ ಹೇಳಿ ಗ್ರಾಮ, ಅಲ್ಲಿ ಅವ್ರು ಮಾಡ್ತಾರೆ. ಇದು ನಮ್ಮ ಜಿಲ್ಲೆನೇ. ಎಲ್ಲಿ ಹೋದಲ್ಲಿ ಎಲ್ಲ ಕೇಳ್ತಾ ಇರ್ತಾರೆ, ಯಾವಾಗ ಮಾಡ್ತೀರಿ ಚುನಾವಣೆಗಳು ಅಂತೇಳಿ. ಮೊನ್ನೆ ಮೈಸೂರಿಗೆ ಹೋಗಿದ್ದೆ, ಅಲ್ಲಿ ಕೂಡ ನಿಮ್ಮ ಫ್ರೆಂಡ್ಸ್ ಕಲೀಗ್ಸ್ ಎಲ್ಲರೂ ಬಂದಿದ್ದರು, TV9 ಎಲ್ಲರೂ, ಅವರು ಕೂಡ ಪ್ರಶ್ನೆ ಮಾಡ್ತಾಯಿದ್ರು ಯಾವಾಗ ಮಾಡ್ತೀರಿ ಅಂತೇಳಿ. ಇದು ಇಡೀ ರಾಜ್ಯದ ತುಂಬ ಎಲ್ಲರೂ ಕೇಳ್ತಾ ಇರ್ತಾರೆ, ಫೋನ್ ಮಾಡ್ತಾರೆ, ಆಫೀಸಿಗೆ ಬರ್ತಾರೆ, ನಮ್ಮ ಆಯೋಗಕ್ಕೆ ಬರ್ತಾರೆ, ಯಾವಾಗ ಮಾಡ್ತೀರಿ ಸರ್, ಬೇಗ ಮಾಡಿರಿ ಅಂತೇಳಿ. ಹೀಗಾಗಿ ಇದು ಸರ್ಕಾರ ಮಟ್ಟದಲ್ಲೇ ಅದು ರಿಸರ್ವೇಷನ್ ಲಿಸ್ಟ್ ಬರೋದಿದೆ.
ರಿಸರ್ವೇಷನ್ ಲಿಸ್ಟ್ ಬರಬೇಕಂತ ಸರ್.
ಬಂದ ತಕ್ಷಣ ಮಾಡ್ತೀವಿ, ಮಾಡ್ತಾರೆ, ಕೊಡ್ತಾರೆ.
ಸಾರ್ವಜನಿಕ ಪತ್ರಗಳು ಕೂಡ ಕಳಿಸಿರ್ತಾರೆ ಸರ್. ಈ ಚುನಾವಣೆ ಯಾವಾಗ ಆಗುತ್ತೆ ಅಂತ ಜಿಲ್ಲಾ ಪಂಚಾಯತಿ ಸರ್ ಪತ್ರಗಳು ಕೂಡ ಸಾಕಷ್ಟು ಬಂದಿರ್ತಾವೆ ಸರ್.
ಹಾಂ,
ಸಾರ್ವಜನಿಕವಾಗಿ
ಪತ್ರಗಳೆಲ್ಲ ಹೋದಾಗ ಕೇಳ್ತಾರೆ ಪಾಪ, ನಿಮ್ಮ ಮುಖಾಂತರ ಕಳಿಸ್ತಾರೆ. ನಮಗೆ ಹೋದಲ್ಲಿ ಪ್ರವಾಸದಲ್ಲಿದ್ದರೆ ಕೇಳ್ತಾರೆ, ಸಾರ್ವಜನಿಕರು ಕೇಳ್ತಾರೆ, ಯಾವಾಗ ಮಾಡ್ತೀರಿ ಸರ್, ಬೇಗ ಮಾಡಿ ಅಂತ ಕೇಳ್ತಾರೆ ಅಷ್ಟೇ.
ಬಹುನಿರೀಕ್ಷಿತ ಸರ್.
ಪತ್ರಗಳು ಬಂದಿರ್ತಾವೆ, ಬೇಗ ಮಾಡಿ. ಮಂಗಳೂರು ಕಡೆಯಿಂದ ಬಂದಿದ್ದಾರೆ, ಕಲಬುರಗಿಯವರು ಬಂದಿದ್ದಾರೆ, ಯಾರೋ ಪಾಪ ಲೆಟರ್ ಹಾಕಿದ್ರು, ಹಾಕ್ತಾರೆ ಪತ್ರ.
ಬಟ್ ನೀವು ಓಡಾಡತ್ತೀರಿ ಸರ್, ಆ ಕಡೆ ಈ ಕಡೆ ನೋಡ್ತಿರ್ತಾರೆ.
ಮಾಡಬೇಕೆಲ್ಲ ಅವೇರ್ನೆಸ್ ಕೊಡ್ಬೇಕಾಗ್ತದೆ ಮತದಾರರಿಗೆ. ಮತ ಹಾಕಬೇಕು, ಮತಗಟ್ಟೆವರೆಗೆ ಮತದಾರರಿದ್ದೀರೋ ಮತಗಟ್ಟೆವರೆಗೆ ಬಂದು ನೀವು ಮತವನ್ನು ಹಾಕಬೇಕು ಅಂದಾಗ ಪ್ರಜಾಪ್ರಭುತ್ವ ಸದೃಢವಾಗಿ ನಿಲ್ತದೆ.
ಸಂಕಲ್ಪ ಇದು
ಮನ್ಯಾಗ ಕೂತ್ಕೊಂಡ್ಬಿಟ್ಟು ಹಾಂ ಬರ್ತೀಯ
ರಾಜೇಶನ ಹಿಂಸರಿ ಹಲೋ, ನಿಮ್ಮ ಯಾರ ಕಡೆ ಐತೆ? ನಂದು ಆ ರೀತಿ ಇಲ್ಲ, ನಮ್ಮ ಕಡೆ ಇಲ್ಲ ಸರ್. ಮೊದಲ ಜಾತ್ರೆಗೆ
ಯಾವ ಜೊತೆ?
ಸರ್, ಬೆಳಗಾವಿ ಪ್ರವಾಸ ಏನು?
ಹಾಂ, ಬೆಳಗಾವಿ ಪ್ರವಾಸಕ್ಕೆ ಬಂದದ್ದು ಅಂದರೆ ಇಲ್ಲಿ ಒಂದು ಸಂಗೊಳ್ಳಿ ರಾಯಣ್ಣ ಬೇಡ್ ಕಾಲೇಜಿನಲ್ಲಿ ಒಂದು ಪ್ರೋಗ್ರಾಮ್ ಕರೆಸಿದ್ದಾರೆ. ಅಲ್ಲಿ ಯುವಕ ವಿದ್ಯಾರ್ಥಿಗಳ ಒಂದು ಪರಿಷತ್ತನ್ನು ಉದ್ಘಾಟನೆ ಮಾಡುವ ಸಂಬಂಧ. ಆನಂತರ ಸಾಯಂಕಾಲ ಒಂದು ಬೈಲಹೊಂಗಲ ತಾಲೂಕು ಒಂದು ಜಕನಾಯಕನಕೊಪ್ಪ ಹಳ್ಳಿಯಲ್ಲಿ ಒಂದು ಕಾರ್ಯಕ್ರಮ ಇದೆ, ಅದಕ್ಕಾಗಿ ಬಂದಿದ್ದೇನೆ.
ಸರ್, ಈಗ ರಾಜ್ಯದಲ್ಲಿ ಬಹುನಿರೀಕ್ಷಿತ ಜಿಲ್ಲಾ ಪಂಚಾಯತಿ ಮತ್ತು ತಾಲೂಕ್ ಪಂಚಾಯತಿ ಚುನಾವಣೆ ಯಾವಾಗ ಆಗುತ್ತೆ ಅನ್ನುವಂಥದ್ದು ಸಾಕಷ್ಟು ಕುತೂಹಲ ಇದೆ.
ಹಾಂ, ನಿಜ. ಅದು ಈಗ ಹೈಕೋರ್ಟ್ ಇದ್ರ ಡೈರೆಕ್ಷನ್ಸ್ ಏನೋ ಕಂಟೆಂಪ್ಟ್ ಕೇಸ್ ಇತ್ತು ಸರ್ಕಾರದ ವಿರುದ್ಧ, ಅದು ಮೊನ್ನೆ ಡಿಸ್ಪೋಸ್ ಆಗಿದೆ. ಮೇ 31ರೊಳಗೆ ಇದನ್ನು ರಿಸರ್ವೇಷನ್ ಲಿಸ್ಟನ್ನು ಕೊಡ್ತೇವೆ ಅಂತ ಹೇಳಿ ಅಂಡರ್ಟೇಕಿಂಗ್ ತೊಗೊಂಡಿದ್ದಾರೆ ಸರ್ಕಾರದವರು. ಅದು ಕೊಟ್ಟ ತಕ್ಷಣ ನಾವು ಮಾಡ್ತೀವಿ.
ಸರ್, ಅದಕ್ಕಾಗಿ ಸಿದ್ಧತೆಗಳು ಯಾವ ಥರ ತಮ್ಮ ಸಿದ್ಧತೆಗಳು ಯಾವ ಥರ ಮಾಡ್ಕೊಂಡು?
ಚುನಾವಣೆ ಸಿದ್ಧತೆ ಇದ್ದೇ ಇರುತ್ತಲ್ಲ, ಎಲೆಕ್ಟ್ರಲ್ ರೋಲ್ಸ್ ಮಾಡೋದು, ಮತ್ತು ವೋಟರ್ ಸ್ಲಿಪ್ಸು, ಮತ್ತು ಎಲ್ಲ ನಾವು ಜಿಲ್ಲಾವಾರು ಜಿಲ್ಲಾ ಚುನಾವಣಾಧಿಕಾರಿಗಳ ಜೊತೆ ನಾವು ಇದರಲ್ಲಿದ್ದೇವೆ. ಅವರ ಸಿದ್ಧತೆ ಒಳಗೆ ನಾವು ಇದ್ದೇ ಇರಲೇಬೇಕಾಗ್ತದೆ, ಕೆಲಸ ಅಲ್ಲ ಅದೇ. ಅದು ಇನ್ನೂ ಚಿಂತನೆಯಲ್ಲಿದೆ, ಚರ್ಚೆಯಲ್ಲಿದೆ.
ಇದೇ ತಿಂಗಳಂತ ಹಿಂಗೆ ಅಂತ ಹೇಳೋಕ್ಕಾಗಲ್ಲ. ಆದರೆ ಅವರು ಸರ್ಕಾರದ ಹಂತದಲ್ಲಿ ರಿಸರ್ವೇಷನ್ ಲಿಸ್ಟನ್ನು ಕೊಟ್ಟಾಗ ನಮಗೆ 1.5ರಿಂದ 2 ತಿಂಗಳು ಟೈಮ್ ಬೇಕಾಗ್ತದೆ.
ಈ ಇವಿಎಂ ಮೇಲೆ ಎಲ್ಲರೂ ಆರೋಪ ಮಾಡಿದ್ದಾರೆ ಸರ್. ಈ ಸಾರಿ ಬ್ಯಾಲೆಟ್ ಪೇಪರ್ ಮೇಲೆ ಮಾಡ್ತೀನಿ ಅಂತ ಹೇಳ್ಕೊಂಡು ಈ ಸಲ ಇದನ್ನ ಮಾಡಿದ್ದಾರೆ ಸರ್.
ಅಂದರೆ ಚಿಂತನೆ ಇದೆ ಅಂತ ಹೇಳಿದ್ದೆ ನಾನು.
ಅದೇ
ಬ್ಯಾಲೆಟ್ ಪೇಪರ್ ಕೂಡ ಮಾಡಲು ಒಂದು ಚಿಂತನೆ ಇದೆ ಅಂತ ಹೇಳಿದ್ದೇನೆ. ಇನ್ನೂ ಫೈನಲ್ ಡಿಸಿಷನ್ ತೊಗೊಂಡಿಲ್ಲ.
ಹಾಂ, ಆ ನಿಟ್ಟಿನಾಗ ಏನಾದರೂ ಸರ್ಕಾರದ ಮಟ್ಟ
ಯಾವುದು?
ಈಗ ದಿನಾಂಕ ನಿಗದಿಗೆ ಸಂಬಂಧಪಟ್ಟಂಗೆ ಸರ್ಕಾರದಿಂದ ಯಾವುದಾದ್ರೂ ಒಂದು ಮೇ ಒಳಗೆ ಬರ್ಬೋದಾ ಅನ್ನುವಂಥ ನಿರೀಕ್ಷೆ.
ಹಾಂ, ನಾವು ನಿರೀಕ್ಷೆಯಲ್ಲಿದ್ದೇವೆ ಸರ್ಕಾರದಿಂದ ಬರ್ಬೋದು ಅಂತೇಳಿ. ಯಾಕಂದರೆ ಈಗ ಅವರು ಬಜೆಟ್ನಲ್ಲಿ ತಯಾರು ಮಾಡೋದ್ರಲ್ಲಿ ತೊಡಗಿದ್ರು. ಹೀಗಾಗಿ ಅಧಿಕಾರಿಗಳು ಕೂಡ ಅಲ್ಲಿ ಭಾಗವಹಿಸ್ತಾ ಇರ್ತಾರೆ. ಅವರಿಗೆ ಸಮಯ ಸಿಕ್ಕ ಕೂಡಲೇ ಅವರು ಫ್ರೀ ಆದಾಗ ಈಗ ಮಾಡಬಹುದು ಅಂತ ನಾನು ತಿಳ್ಕೊಂಡಿದ್ದೇನೆ. ಮಾಡ್ಬೋದು, ಮಾಡ್ತಾರೆ.
ಚುನಾವಣಾ ಆಯೋಗ ರೆಡಿಯಾಗಿದೆ ಸರ್.
ರೆಡಿ ಆಗಲೇಬೇಕಲ್ಲ, ಮಾಡಲೇಬೇಕಲ್ಲ.
ಯಾಕಂದ್ರೆ ಡಿಸೆಂಬರ್ ವೇಳೆಗಾಗಲೇ ಮತ್ತೆ ಗ್ರಾಮ ಪಂಚಾಯತಿ ಚುನಾವಣೆಗಳು ಘೋಷಣೆ ಬರುವಂತ ಅವಧಿ ಮುಕ್ತಾಯ ಆಗುತ್ತೆ.
ಹೌದು ಹೌದು, ಅವು ಅವಧಿ 5 ವರ್ಷದ ಅವಧಿ ಅದು ಮುಗ್ಲಿಕ್ಕೆ ಬಂದಿದೆ ಡಿಸೆಂಬರ್ ಅಷ್ಟೊತ್ತಿಗೆ. ಅದ್ರ ಜೊತೆಗೆ ಈಗ ನಾವು ಇನ್ನೂ ಈಗ ಒಂದು 5 ಕಾರ್ಪೊರೇಷನ್ಗಳಿಗೂ ನಾವು ಚುನಾವಣೆ ಮಾಡುವವರಿದ್ದೇವೆ. ಯಾವುದು? ಶಿವಮೊಗ್ಗ, ದಾವಣಗೆರೆ, ತುಮಕೂರು, ಮಂಗಳೂರು ಮತ್ತು ಮೈಸೂರು. ಇವು ಮಹಾನಗರ ಪಾಲಿಕೆಗಳು. ಅವುಗೂ ಕೂಡ ಅವಧಿ ಮುಗಿದಿದ್ದಾವೆ. ಅವುಗಳನ್ನು ಮಾಡಬೇಕು ಅಂಥೇಳಿ ನಾವು ಇದರಲ್ಲಿ ಚಿಂತನೆ ಮಾಡ್ತಾ ಇದ್ದೇವೆ. ಯಾಕಂತಂದರೆ ರಿಸರ್ವೇಷನ್ ಲಿಸ್ಟನ್ನು ಕೊಡಬೇಕಾಗ್ತದೆ ಸರ್ಕಾರ. ಅವರು ಎಲ್ಲ ಜಾತಿ ವರ್ಗ ಅವುಗಳನ್ನ ನೋಡಿ ಯಾವುದೇ ಸಮಾಜಕ್ಕೆ ಅನ್ಯಾಯ ಆಗದಂಗೆ, ಯಾವುದೇ ಜಾತಿ ವರ್ಗಕ್ಕೆ ಅನ್ಯಾಯ ಆಗದಾಗೆ ನೋಡಿಕೊಂಡು ಅವರು ಕೊಡ್ತಾರೆ. ಕೊಟ್ಟ ತಕ್ಷಣ ನಾವು ಡೇಟನ್ನು ನಿಗದಿಪಡಿಸ್ತೇವೆ.
ಯಾಕಂದ್ರೆ ಒಂದು 6 ತಿಂಗಳ ಅವಧಿಯಲ್ಲಿ ಬಹುತೇಕ ಒಂದ್ 2-3 ಚುನಾವಣೆಗಳು ಬಂದ್ಬಿಡ್ತಾವೆ ಸರ್.
ಹೌದು ಹೌದು ಹೌದು.
ಎಷ್ಟು ಸಾಧ್ಯ ಆಗುತ್ತಷ್ಟು ಜಿಲ್ಲಾ ಪಂಚಾಯತಿ ಬೇಗ ಮುಗಿದ್ರೆ ಮತ್ತೆ ಮುಂದೆ ಅನುಕೂಲಗಳು.
ಅನುಕೂಲ ಅಂದರೆ ಇದು ಒಳ್ಳೆ ಅಭಿವೃದ್ಧಿ ಕೆಲಸಕ್ಕೆ ಅನುಕೂಲ ಆಗ್ತದೆ ಅಂಥೇಳಿ.